ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನಿವತ್ತು ಪಂಚಾಮೃತ ಡಿಫ್ರೆಂಟಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಒಂದು ಎರಡು ಆಪಲ್ಲು, ಒಂದೆರಡು ದಾಳಿಂಬೆ ಮತ್ತು ಸ್ವಲ್ಪ ಗೋಡಂಬಿ, ಬಾದಾಮಿ, ಪಿಸ್ತಾ. ಇದಕ್ಕೆ ನಾನು ಒಣ ಖರ್ಜೂರ ತಗೊಂಡಿದ್ದೀನಿ. ನೀವು ಬೇಕು ಅಂದರೆ ಹಸಿದು ಬೇಕಾದರೂ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ದ್ರಾಕ್ಷಿ ಎಲ್ಲನ ಇವಾಗ ನಾನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾವು ದೇವಸ್ಥಾನಗಳಲ್ಲೆಲ್ಲ ಮಾಡ್ತಾರೆ, ತಿಂತಾ ಇರ್ತೀವಿ. ಬಟ್ ಮನೆಗಳಲ್ಲಿ ಈ ಹಬ್ಬಗಳಲ್ಲೆಲ್ಲ ಹಣ್ಣು ತಂದರೆ ಅದು ಖಾಲಿನೇ ಆಗಲ್ಲ, ಮಕ್ಳು ಯಾವೂ ತಿನ್ನೋದೇ ಇಲ್ಲ. ಆದರೆ ಮಕ್ಕಳಿಗೆ ಈ ರೀತಿ ಮಾಡಿಕೊಡೋದ್ರಿಂದ ಒಂಥರ ಸ್ಪೆಷಲ್ಲಾಗಿರುತ್ತೆ. ತಿನ್ನೋರು ತಿಂತಾರೆ, ಹಾಗೆ ತಿನ್ನೋರು ಕಡಿಮೆ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಖುಷಿ ಆಗುತ್ತೆ. ಮತ್ತು ಇದು ಬೇಸಿಗೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಕೂಲಾಗಿ ಫ್ರಿಡ್ಜಲ್ಲಿ ಇಟ್ಕೊಂಡು ಬಿಸಿಲು ಟೈಮಲ್ಲಿ ಮಧ್ಯಾಹ್ನದ ಹೊತ್ತು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಹಬ್ಬಕ್ಕೆ ತಂದಿದ್ದ ಹಣ್ಣೆಲ್ಲ ಹಾಗೇ ಇತ್ತು. ಸುಮ್ಮನೆ ನಮ್ಮ ಮನೇಲಿ ಹಂಗೆ ಇಟ್ಟರೆ ಹಂಗೆ ಹಾಳಾಗೋಗುತ್ತೋ ಹೊರತು ತಿನ್ನೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಏಲಕ್ಕಿ ಬಾಳೆಹಣ್ಣು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಮೂಲಿ ಪಚ್ಚಬಾಳೆ ಅಂತಾರಲ್ಲ, ಆ ಥರದ್ದು ಒಂದು 4 ಮಾತ್ರ ತೊಗೊಂಡಿದ್ದೀನಿ ನಾನು. ಏಕೆಂದರೆ ಇದು ಸ್ವಲ್ಪ ಸ್ವೀಟ್ ಇರುತ್ತೆ, ಇದು ಚೆನ್ನಾಗಿರುತ್ತೆ. ಬಟ್ಟು ಒಂದು ನೈಟೆಲ್ಲ ಇಟ್ಬಿಟ್ರೆ ಫ್ರಿಡ್ಜಲ್ಲಿ ಸ್ವಲ್ಪ ಬ್ಲ್ಯಾಕ್ ಟೈಪ್ ಆಗೋಗ್ಬಿಡುತ್ತೆ. ಬಟ್ ಏಲಕ್ಕಿ ಬಾಳೆಹಣ್ಣು ಹಂಗಾಗಲ್ಲ, ಅದು ಚೆನ್ನಾಗಿರುತ್ತೆ. ಅಂದರೆ ಇದು ಜಾಸ್ತಿ ಹಣ್ಣಾಗಿರೋ ಅಂಥದ್ದು ತೊಗೋಬಾರ್ದು, ಒಂದು ಮೀಡಿಯಮಲ್ಲಿ ಹಣ್ಣಾಗಿರೋ ಅಂಥದ್ದು ತೊಗೋಬೇಕು. ಇವಾಗ ನಾನು ಬಾಳೆಹಣ್ಣೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಮತ್ತು ಪಿಸ್ತಾ ಮತ್ತು ಒಣ ಖರ್ಜೂರ, ಬಾದಾಮಿ, ಗೋಡಂಬಿ. ಅಂದರೆ ಇದಕ್ಕೆ ನಾನು ಸ್ವಲ್ಪ ಎಳ್ಳು ಮತ್ತು ಚಿಯಾ ಸೀಡ್ಸು ಮತ್ತು ಒಂದು 4 ಟೇಬಲ್ ಸ್ಪೂನಷ್ಟು ಹಾಲು ಪೌಡ್ರ್ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಒಂದು 2-3 ಸ್ಪೂನ್ ಜೇನುತುಪ್ಪ, ಅಂದರೆ ಸ್ವಲ್ಪ ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ ನಾನು ಹಾಲು ಪೌಡ್ರ್ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಮತ್ತು ದಾಳಿಂಬೆ, ಇದಕ್ಕೆ ನೀವು ಇನ್ನೂ ಎಲ್ಲ ರೀತಿ ಡ್ರೈ ಫ್ರೂಟ್ಸ್ನೂ ಹಾಕ್ಕೋಬೋದು. ಆಪಲ್ಲು, ಕುಂಬಳ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಮತ್ತು ಕಲ್ಲಂಗಡಿ ಬೀಜ, ಪ್ರತಿಯೊಂದೂ ಡ್ರೈ ಫ್ರೂಟ್ಸು, ವಾಲ್ನಟ್ಟು ಇಂಥದ್ದೆಲ್ಲದನ್ನೂ ನೀವು ಹಾಕ್ಕೋಬೋದು. ಅದು ತುಂಬ ಚೆನ್ನಾಗಿರುತ್ತೆ. ಬಟ್ಟು ಬಾಳೆಹಣ್ಣು ಅದು ಸ್ವೀಟ್ ಇರೋದ್ರಿಂದ ಜಾಸ್ತಿ ಶುಗರ್ ಏನು ಬೇಕಿಲ್ಲ ಇದಕ್ಕೆ. ಒಂದು 4 ಟೇಬಲ್ 5 ಟೇಬಲ್ ಸ್ಪೂನಷ್ಟು ಶುಗರ್ ಆದರೆ ಸಾಕು. ಮತ್ತು ಇದಕ್ಕೆ ಏಲಕ್ಕಿ ಪೌಡರು ಮತ್ತು ಜಾಯಿಕಾಯಿ ಪೌಡರು ನಾನು ಹಾಕ್ತಾಯಿದ್ದೀನಿ ಸ್ವಲ್ಪ. ಮತ್ತು ಈಗ ಲಾಸ್ಟಿಗೆ ನಾವು ಹಾಲನ್ನು ಕಾಯಿಸಿ ನಾನು ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಏಕೆ ಅಂದರೆ ಇದಕ್ಕೆ ಹಾಲು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಕಾಯಿಸಿ ಹಾಕಬೇಕು, ಹಸಿದು ಹಾಕಿದ್ರೆ ಅಷ್ಟೊಂದು ಟೇಸ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾನು ಕಾಯಿಸಿ ತಣ್ಣಗಾಗಿ ಬಿಟ್ಟಿದ್ದೆ. ತಣ್ಣಗಾಗಿರೋದನ್ನ ನಾನೀಗ ಮುಳುಗೋವಷ್ಟು, ಅಂದರೆ 1.5 ಗ್ಲಾಸ್ ಹಾಕ್ತಾಯಿದ್ದೀನಿ. ನಾನು ಮಾಡಿರೋ ಕ್ವಾಂಟಿಟಿಗೆ ಅಷ್ಟು ಹಾಕಿದ್ರೆ ನೋಡಿರಿ ಮುಳುಗೋವಷ್ಟು ಕರೆಕ್ಟಾಗಿರುತ್ತೆ. ಇದನ್ನು ನಾವು ಫ್ರಿಡ್ಜಲ್ಲಿ ಒಂದು 2-3 ಅವರ್ ಇಟ್ಬಿಟ್ರೆ ತುಂಬಾ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆವಾಗ ಸೆಟ್ಟಾಗಿರುತ್ತೆ ನೋಡಿ, ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಸಖತ್ತು ಇಷ್ಟ ಆಗುತ್ತೆ. ಈ ಥರ ಮಾಡಿದ್ರೆ ಬೇಗನೆ ಖಾಲಿಯಾಗುತ್ತೆ. ಇದಕ್ಕೆ ನಾನು ಮೊಸರು ಗಿಸರು ಏನೂ ಹಾಕಲ್ಲ, ಅಂದರೆ ನಮ್ಮ ಮನೇಲಿ ನಮ್ಮ ಮನೆಯವ್ರು ಮೊಸರು ತಿನ್ನಲ್ಲ, ಹಾಗಾಗಿ ನಾನು ಬರೀ ಹಾಲಲ್ಲಿ ಮಾಡ್ತೀನಿ. ನಮ್ಮ ಮನೇಲಂತೂ ಈ ಥರ ಒಂದು ದೊಡ್ಡ ಪಾತ್ರೆಯಲ್ಲಿ ಮಾಡಿದ್ರೂ ಒಂದು ಸ್ವಲ್ಪನೂ ಇರಲ್ಲ, ಎಲ್ಲ ಖಾಲಿಯಾಗೋಗುತ್ತೆ. ಅದೇ ಹಣ್ಣು ಹಾಗೆ ಇಟ್ಟರಂತೂ ಅದು ಖಾಲಿನೇ ಆಗಿರಲ್ಲ. ಬೇಕಾದ್ರೆ 15 ದಿವಸ ತಿಂಗಳಾದರೂ ಬೇಕಾದ್ರೆ ಅದು ಹಾಳಾಗಿ ಡಸ್ಟ್ಬಿನ್ಗೆ ಹಾಕಬೇಕು. ಅದಕ್ಕೆ ನಾನು ಹಣ್ಣು ತಂದಾಗೆಲ್ಲ ಇದೇ ರೀತಿ ಮಾಡಿಬಿಡ್ತೀನಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ 1-2 ಅವರ್ ಇಟ್ಬಿಟ್ರೆ, ಅಂದರೆ ಬೇಸಿಗೆಗಾಲದಲ್ಲೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ. ದೇಹಕ್ಕೆ ತಂಪು. ಮತ್ತು ಹಣ್ಣು ತಿಂದಿಲ್ದವರು ಈ ರೀತಿ ಮಾಡಿಕೊಟ್ರೆ ಕೆಲವು ಮಕ್ಕಳಿಗಂತೂ ಸಖತ್ತು ಇಷ್ಟ ಆಗುತ್ತೆ ಈ ರೀತಿ ಮಾಡಿಕೊಡೋದು. ಸಖತ್ತು ಟೇಸ್ಟಿಯಾಗಿರುತ್ತೆ. ಅಂದರೆ ನಾವು ಪಂಚಾಮೃತ ಮಾಡೋದು ಅಂದರೆ ಮೊಸರು ಎಲ್ಲ ಹಾಕ್ತಾರೆ. ನಾನಿಲ್ಲಿ ಬರೀ ಹಾಲು ಮತ್ತು ಸ್ವಲ್ಪ ಹಾಲು ಪೌಡರ್ ಹಾಕಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ರೆಡಿಯಾಗುತ್ತೆ, ಸೂಪರಾಗಿರುತ್ತೆ. ಫ್ರಿಡ್ಜಲ್ಲಿ ಇಟ್ಕೊಂಡು ತಿನ್ಬೋದು. ಈಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.